ಹಾಯ್ ಎಲ್ಲ ಗಾಯ್ಸ್, all in one ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ಬಂದಿರೋ ವೀಡಿಯೋ ಏನಪ್ಪ ಅಂದರೆ, ಕಾನ್ಸೆಪ್ಟ್ ಏನಪ್ಪ ಅಂತ,
ನಿಮ್ಮ ಹಸುವಿಗೆ ಗೊರ್ಚೆ ಕಾಯಿಲೆ ಇದೆಯಾ, ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೊಳೋದು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಹೇಳಿದ ರೀತಿ ನೀವು ಫಾಲೋ ಮಾಡಿದ್ದೆ ಆದರೆ ನಿಮ್ಮ ಹಸುಗಳಿಗೆ ಯಾವ ರೀತಿ ಆಗಲ್ಲ, ಆದರೂ ಬೇಗ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಯಾವರಪ್ಪ ಅಂದರೆ ನೀವು ಬೆಳಗ್ಗೆ ಹಸುಗಳು ಕಟ್ಟಿದ ತಕ್ಷಣ ಈಚೆ ಕಡೆಗೆ ಅದಕ್ಕೆ ನೀವು ಮೆಡಿಕಲಲ್ಲಿ ಕೇಳಿದ್ರೆ ಒಂದು ಸ್ಪ್ರೇ ಸಿಗುತ್ತೆ, ಇಲ್ಲ ಬೇವಿನೆಣ್ಣೆ ಬೇವಿನೆಣ್ಣೆ ಸಿಗುತ್ತೆ. ನೀವು ಅದನ್ನು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಅಂಗಡಿಯಲ್ಲೋ ಕೇಳಿದ್ರೆ ನರ್ಸರಿಗಳಿಗೆ ಸಿಗುತ್ತೆ. ಅದನ್ನು ತಗೊಂಡೋಗಿ ನೀವು ಸುಮ್ಮನೆ ಅದು ಆಗಿರೋ ಜಾಗಕ್ಕೆ ಸ್ವಲ್ಪ ಹಾಕಿದ್ರೆ ನೊಣಗಳು ಕೂರಲ್ಲ. ನೊಣಗಳು ಕೂತ್ರೆ ಮತ್ತೆ ಇದಾದಂಗೆ ಆಗುತ್ತೆ, ಅದು ರಣ ಆಗುತ್ತೆ. ಅದಕ್ಕೋಸ್ಕರ ನೀವು ನೊಣಗಳು ಕೂರದೆ ನಾವು ನೋಡ್ಕೋಬೇಕು ಅಂದರೆ ನಾನು ಹೇಳಿದ ರೀತಿ ಮಾಡಬೇಕು ಫ್ರೆಂಡ್ಸ್.
ಬೇವಿನ ಎಣ್ಣೆ ತಗೊಂಡು ಬೇವಿನ ಎಣ್ಣೆ ಹಚ್ಚೋದ್ರಿಂದ ನೊಣಗಳು ಕೂರೋದಿಲ್ಲ. ನೊಣಗಳು ಕೂತ್ರೆ ಮತ್ತೆ ಅದೇ ರೀತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೊಣಗಳು ಕೂರದೇ ಇರೋ ಥರ ನಾವು ನೋಡ್ಕೋಬೇಕು. ಹಾಗಾಗಿ ಅದಕ್ಕೆ ಪೂರ್ತಿಯಾಗಿ ಸ್ಪ್ರೈ ಮಾಡಿ ನಾವು ಬೇವಿನೆಣ್ಣೆ ಹಚ್ಚೋದ್ರಿಂದ ಅವು ಹುಷಾರಾಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಅದು ಪೂರ್ತಿ ಕಾಲನ್ನೇ ಇದಾಗ್ಬಿಟ್ಟು ಕಾಲು ಗೊರ್ಚೆ ಏನೂ ಇಲ್ದಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದು ಆಲ್ಮೋಸ್ಟ್ ಎಲ್ಲ ಆಗಿದ್ದಾವೆ. ನೀವು ನೊಣ ಕೂರೋದನ್ನ ಎಷ್ಟು ತಡೀತೀರಾ ಫ್ರೆಂಡ್ಸ್, ಅಷ್ಟು ನಿಮಗೆ ಅದು ಹುಷಾರಾಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಪೂರ್ತಿ ಕಾಲನ್ನ ಅದು ಎತ್ಕೊಂಬಿಟ್ಟು ಗೊರ್ಚೆ ಇಲ್ದಂಗೆ ಮಾಡುತ್ತೆ. ಹಸುಗಳು ಸುಮ್ಮನೆ ಕುಂಟುತ್ತವೆ, ಅದು ವ್ಯಥೆ ಪಡುತ್ತೆ, ಆ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದಾದ ತಕ್ಷಣ ಮುಂಜಾಗ್ರತೆಯಾಗಿ ನಾವು ಅದನ್ನು ನೀಟಾಗಿ ತೊಳೆದು ನಾವು ಬೇವಿನೆಣ್ಣೆ ಮತ್ತು ಸ್ಪ್ರೇಯನ್ನು ಹಾಕೋದ್ರಿಂದ ನೊಣಗಳು ಕೂರೋದಿಲ್ಲ. ನಿಮಗೆ ಈ ಗೊರ್ಚೆ ಬರೋದು ಕಾಯಿಲೆನೇ ಇದು. ಎಷ್ಟೋ ಹಸುಗಳಿಗೆ ಆ ಥರ ಆಗಿದೆ, ಎಷ್ಟೋ ಹಸುಗಳು ಪ್ರಾಣನೂ ಕಳ್ಕೊಂಡಿದ್ದೇವೆ ಅದರಿಂದ. ಅದು
ನಾವೇನಾದರೂ ಆ ರೀತಿ ಮಾಡದೆ ಹೋದರೆ ಜ್ವರ ಬರೋ ಚಾನ್ಸಸ್ ಜಾಸ್ತಿ ಇದೆ. ಜ್ವರ ಬಂದು ಹಸಿಗೆ ತೀರಾ ಹುಷಾರಿಲ್ದಂಗೆ ಆಗುತ್ತೆ, ಹಾಲು ಕಡಿಮೆ ಕೊಡುತ್ತೆ ಫ್ರೆಂಡ್ಸ್. ಆ ರೀತಿ ಆಗ್ಬೋದು.
ಕೆಲವರು ಹೇಳ್ತಾರೆ ಪೆಟ್ರೋಲ್ ಮತ್ತು ಸೀಮೆಎಣ್ಣೆ ಹಾಕಿದ್ರೆ ಇದಾಗುತ್ತೆ ಅಂತ. ಆದರೆ ನೀವು ಆ ರೀತಿ ಯಾವುದೇ ರೀತಿ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್, ಅದು ಸರಿಯಾಗಲ್ಲ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಾನು ಹೇಳಿದ್ರು ಫಾಲೋ ಮಾಡಿ, ಯಾವುದೇ ರೀತಿ ಆಗದಾಗೆ ಆಗುತ್ತೆ. ಲೈಕ್ ಕೊಡಿ ಫ್ರೆಂಡ್ಸ್.